ಹಾಯ್ ಹೆಲೋ ನಮಸ್ಕಾರ, karavali malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾ ಮಾಡ್ತಾ ಇದ್ದೀನಿ ತುಂಬ ಡಿಫ್ರೆಂಟ್ ಆದಂಥ ಮತ್ತು ತುಂಬಾ ಟೇಸ್ಟಿ ಆದಂತಹ ಅರ್ಶಿಣದ ಎಲೆನ ಯೂಸ್ ಮಾಡಿ ಮಾಡಿದಂತಹ ಮಾವಿನ ಹಣ್ಣನ್ನು ಹಾಕಿ ಮಾಡಿದಂತಹ ಮಾವಿನ ಹಣ್ಣಿನ ಪತೋಳಿ, ಮಾವಿನ ಹಣ್ಣಿನ ಕಡಬು ಅಂತಲೂ ಕರೀಬೋದು. ಸಾಮಾನ್ಯವಾಗಿ ಕರಾವಳಿ ಸೈಡಲ್ಲಿ ಪಾತೋಳಿ ಮಾಡುವುದು ಎಲ್ಲರಿಗೂ ಗೊತ್ತಿದೆ. ಆದರೆ ಇದಕ್ಕೊಂದು ಟ್ವಿಸ್ಟನ್ನು ಕೊಟ್ಟು ನಾನು ಈ ಪಾತೋಳಿನ ಮಾವಿನ ಹಣ್ಣನ್ನು ಯೂಸ್ ಮಾಡಿ ಮಾಡ್ತಾ ಇದ್ದೇನೆ. ಇವಾಗ ಇದಕ್ಕೆ ಬೇಕಾದಂಥ ಅರ್ಶಿಣದ ಎಲೆನ ನಮ್ಮ ಮನೆಯಲ್ಲಿ ಕೈತೋಟದಲ್ಲೇ ಆದಂಥ ಅರ್ಶಿಣದ ಎಲೆನ ತೆಗೆದು ಅದನ್ನು ನೀರಲ್ಲಿ ಚೆನ್ನಾಗಿ ತೊಳಿತಿದ್ದೇನೆ. ನೀರಲ್ಲಿ ಚೆನ್ನಾಗಿ ತೊಳೆದು ಒರೆಸಿ ಇಡಿ ಶುಭ್ರವಾದ ಬಟ್ಟೆಯಿಂದ. ಇದಕ್ಕೆ ಬೇಕಾದಂತಹ ಮಾವಿನ ಹಣ್ಣಿನ ಪಾತೋಳಿ ಅಂದರೆ ಮಾವಿನ ಹಣ್ಣು ಇರಲೇಬೇಕಲ್ವ, ಅದಕ್ಕೋಸ್ಕರ ನಾನು ಮಾವಿನ ಹಣ್ಣನ್ನು ಕಟ್ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣು ಮಾತ್ರ ಸ್ವೀಟ್ ಇರಬೇಕು, ಹುಳಿದ್ದಂಥ ಮಾವಿನ ಹಣ್ಣನ್ನು ಯೂಸ್ ಮಾಡಲೇಬೇಡಿ. ಇವಾಗ ಮಾವಿನ ಹಣ್ಣಿನ ತಿರುಳನ್ನೆಲ್ಲ ತೆಗೆದು ನಾನು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ಮತ್ತು ಮಾವಿನ ಹಣ್ಣಿನ ಸಿಪ್ಪೆ ಇದೆಯಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅದರ ರಸನ ತೆಗೆದು ಒಂದು ಬಟ್ಲಿಗೆ ಇಟ್ಟಿರಿ. ಅದು ನೆಕ್ಸ್ಟ್ ಯೂಸ್ ಮಾಡಬೇಕಾಗುತ್ತದೆ. ನೋಡಿ, ಮಾವಿನ ಹಣ್ಣಿನ ಪೇಸ್ಟ್ ರೆಡಿಯಾಗಿದೆ. ಇವಾಗ ಫಿಲ್ಲಿಂಗ್ ಮಾಡೋಕ್ಕೆ ಹೂರ್ಣನ ರೆಡಿ ಮಾಡೋಣ. ಇದಕ್ಕೆ ನಾನು ತುರಿದಂತಹ ತೆಂಗಿನಕಾಯಿ, ಫ್ರೆಶ್ ಆದಂಥ ತೆಂಗಿನಕಾಯಿ ಹಾಗೂ ಸ್ವಲ್ಪ ಬೆಲ್ಲನ ಹಾಕಿ ಗ್ಯಾಸ್ನ ಸಿಮ್ಮಲ್ಲೇ ಇಟ್ಟು ಇದನ್ನು ಚೆನ್ನಾಗಿ ಬೇಯಿಸಬೇಕು. ಈ ಥರ ಸ್ಪೂನಿಂದ ಕಲಿಸ್ತಾ ಇರಬೇಕು, ಇಲ್ಲ ಅಂದರೆ ಸೀದೋಗ್ತದೆ. ಗ್ಯಾಸ್ ಮಾತ್ರ ಸಿಮ್ಮಲ್ಲೇ ಇಡಿ. ಇದಕ್ಕೆ ನಾನು ಫ್ಲೇವರಿಗೋಸ್ಕರ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೇನೆ. ಇದು ಸುಮಾರು 15ರಿಂದ 20 ನಿಮಿಷ ಆದರೂ ಲೋ ಫ್ಲೇಮಲ್ಲೇ ಬೇಯಬೇಕು. ಇನ್ನೇನು ಲಾಸ್ಟಿಗೆ ಇನ್ನು ಗ್ಯಾಸ್ ಆಫ್ ಮಾಡಲಿಕ್ಕೆ 2-3 ನಿಮಿಷ ಇರಬೇಕಿದ್ರೆ ಮಾವಿನ ಹಣ್ಣಿನ ಪ್ಯೂರಿನ ಮಾಡಿಟ್ಟಿದ್ದೀವಲ್ಲ, ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಹೂರಣ ಈ ಹದಕ್ಕೆ ಬರಬೇಕು. ಇವಾಗ ಗ್ಯಾಸ್ ಆಫ್ ಮಾಡೋಣ. ಇವಾಗ ಇನ್ನೊಂದು ಸೈಡ್ ನಾನು ಮಾವಿನ ಸಿಪ್ಪೆನ ನೀರಲ್ಲಿ ಹಾಕಿ ರಸ ತೆಗೆದಿಟ್ಟಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಹಾಗೂ ಮಾವಿನ ಹಣ್ಣಿನ ಪ್ಯೂರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ ಸ್ವಲ್ಪ ಕಾಯಲು ಬಿಡೋಣ. ಒಂದು ಕುದಿ ಬರಬೇಕಿದು. ಇವಾಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಯಾವುದೇ ಸ್ವೀಟ್ ಮಾಡಬೇಕಿದ್ರೂ ಸ್ವಲ್ಪ ಉಪ್ಪು ಹಾಕಬೇಕು, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಇವಾಗಿದು ಒಂದು ಕುದಿ ಬಂತು. ಇವಾಗ ಇದಕ್ಕೆ ನಾನು 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ.
ಸಾಫ್ಟ್ ಇರಬೇಕು ಅಕ್ಕಿ ಹಿಟ್ಟು. ಸೇರಿಸಿದ ಮೇಲೆ, ಇದು ನೀರಿಗೆ ಸೇರಿಸಿದ ಮೇಲೆ ತುಂಬ ಗಟ್ಟಿಯಾಗಿರೋ ಥರ ಮಾಡಬೇಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೂ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ 10ರಿಂದ 15 ನಿಮಿಷ ಹಾಗೆ ಮುಚ್ಚಿಡಬೇಕು.
ಗ್ಯಾಸ್ ಆಫ್ ಮಾಡಿ.
ಆವಾಗ ಅಕ್ಕಿ ಹಿಟ್ಟು ನಾದಲಿಕ್ಕೂ ತುಂಬ ಚೆನ್ನಾಗಾಗುತ್ತದೆ, ಸಾಫ್ಟಾಗಿ ಬರುತ್ತದೆ. ಇವಾಗ 10 ನಿಮಿಷ ಆಗಿದೆ. ಇದನ್ನು ನಾನು ನಾದ್ಕೊಳ್ತೀನಿ. ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ. ಮಾವಿನ ಹಣ್ಣು ಹಾಕಿ ಮಾಡೋದ್ರಿಂದ ಈ ಪತೋಳಿ ತುಂಬ ಟೇಸ್ಟಾಗಿರುತ್ತದೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ. ಇನ್ನೇನು ಮಾವಿನ ಹಣ್ಣು ಸೀಸನ್ ಮುಗಿಯೋಕ್ಕಿಂತ ಮುಂಚೆ ಈ ರೆಸಿಪಿನ ಟ್ರೈ ಮಾಡಿ ಹಾಗೂ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಇವಾಗ ಅರಿಶಿಣದ ಎಲೆನ ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ತುಪ್ಪನ ಹಾಕಿ ಸವರ್ತಾ ಇದ್ದೇನೆ. ಇವಾಗ ನಾವು ರೆಡಿ ಮಾಡಿಟ್ಟಿದ್ದೀವಲ್ಲ, ನಾದಿ ಇಟ್ಟಿದ್ದೀವಲ್ಲ, ಆ ಹಿಟ್ಟನ್ನು ಇದ್ರ ಮೇಲೆ ಹಾಕಿ ಈ ಥರ ತಟ್ಟಬೇಕು. ಇದು ಮಾತ್ರ ತೆಳ್ಳಗೆ ತಟ್ಟಬೇಕು. ದಪ್ಪ ದಪ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಸವರಬೇಡಿ ಎಲೆಗೆ. ತೆಳ್ಳಗೆ ಈ ಥರ ಸವರಿದ್ರೆ ತುಂಬ ಚೆನ್ನಾಗಿರುತ್ತದೆ, ಸಾಫ್ಟಾಗಿ ಕಡುಬು ತುಂಬ ಚೆನ್ನಾಗಿ ಬರುತ್ತದೆ. ಇವಾಗ ಇದಕ್ಕೆ ನಾನು ತೆಂಗಿನ ತುರಿ, ಬೆಲ್ಲ ಹಾಗೂ ಮಾವಿನ ಹಣ್ಣನ್ನು ಸೇರಿಸಿ ಹೂರಣ ಮಾಡಿಟ್ಟಿದ್ದೀವಲ್ಲ ಅದನ್ನು ಸೇರಿಸ್ತಾ ಇದ್ದೇನೆ. ಹಾಗೂ ಇದನ್ನು ಮಡಚಬೇಕು. ನೋಡಿ, ಈ ಥರ ಹಾಕಿ ಈ ಥರ ಎಲೆನ ಮಡಚಿ ಪ್ರೆಸ್ ಮಾಡಬೇಕಾಗುತ್ತದೆ ಚೆನ್ನಾಗಿ. ಇಲ್ಲಾಂದರೆ ಅದು ಓಪನ್ ಆಗಿ ಆ ಒಳಗಡೆ ಹೂರಣ ತುಂಬಿಸಿದ್ದೀವಲ್ಲ ಅದೆಲ್ಲ ಆಚೆ ಬರುತ್ತದೆ. ಅದಕ್ಕೆ ಚೆನ್ನಾಗಿ ಇದು ಎಲೆನ ಒಮ್ಮೆ ಪ್ರೆಸ್ ಮಾಡಿ. ನೋಡಿ ಫ್ರೆಂಡ್ಸ್, ನಾ ಎಲ್ಲ ಎಲೆಗೂ ಈ ಥರ ಎಲೆಗೆ ಹಿಟ್ಟನ್ನು ಹಚ್ಚಿ ಹೂರಣನ ತುಂಬಿಸಿಟ್ಟಿದ್ದೇನೆ. ಅಷ್ಟು ಹಿಟ್ಟಿಂದ 2 ಸ್ಪೂನ್ ಹಿಟ್ಟು ಹಾಕಿದ್ನಲ್ಲ, ಅದರಿಂದ ಒಂದು 15 ಪತೋಳಿ ಆಗಿದ್ದಾವೆ. ಇವಾಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಸೇರಿಸಿ ನಾನು ಈ ಕಡುಬನ್ನು ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಇದು ಒಂದು 10ರಿಂದ 15 ನಿಮಿಷ ಬೇಯಿದ್ರೆ ಸಾಕು. ಇದು ಬೆಂದಿದೆ ಅಂತ ಹೇಗೆ ಗೊತ್ತಾಗೋದಾದರೆ, ಅರಿಶಿಣದ ಎಲೆದು ಕಲರ್ ಚೇಂಜ್ ಆಗುತ್ತದಲ್ಲ, ಕಲರ್ ಚೇಂಜ್ ಆದಾಗ ಇದು ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಗ್ಯಾಸನ್ನು ಆನ್ ಮಾಡಿಬಿಟ್ಟು ಈ ಪಾತೋಳಿನ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಒಂದು 15 ನಿಮಿಷ ಬೇಯಿಸಿದ್ದೇನೆ. ನೋಡೋಣ, ಓಪನ್ ಮಾಡಿ ನೋಡಿ ಫ್ರೆಂಡ್ಸ್, ಅರಿಶಿಣದ ಎಲೆ ಕಲರ್ ಚೇಂಜ್ ಆಗಿದೆ. ಅರಿಶಿಣದ ಎಲೆ ಕಲರ್ ಚೇಂಜ್ ಆಗಿದ ತಕ್ಷಣವೇ ಇದು ಪರ್ಫೆಕ್ಟಾಗಿ ಬಂದಿದೆ ಅಂತಲೇ ಅರ್ಥ. ರುಚಿಕರವಾದ ಡಿಫ್ರೆಂಟಾಗಿ ಮಾಡುವಂತಹ ಮಾವಿನ ಹಣ್ಣಿನ ಕಡುಬು ಅಥವಾ ಮಾವಿನ ಹಣ್ಣಿನ ಪಾತೋಳಿ ರೆಡಿಯಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲು ಮರೆಯದಿರಿ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಫ್ರೆಂಡ್ಸ್, ನೀವೊಮ್ಮೆ ಟ್ರೈ ಮಾಡಿ. ಇದೇ ಥರ ಅನೇಕ ರೆಸಿಪಿಗಳನ್ನು ನಾನು ನನ್ನ ಚಾನೆಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಅದಕ್ಕೋಸ್ಕರ ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಒತ್ತಿ. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ bye bye, take care, thank you friends.